ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ತಿಮ್ಮಪ್ಪನ ಮಟ್ಟಿ ಅಂತ ಕರೀತಾರೆ. ಅಂಜನಾದ್ರಿ ಹೇಗೆ ಫೇಮಸ್ ಆಗಿದೆ, ಇವಾಗ ತಿಮ್ಮಪ್ಪನ ಮಟ್ಟಿ ಆಂಜನೇಯ ಸ್ವಾಮಿ ಕೂಡ ಅದೇ ರೀತಿ ಫೇಮಸ್ ಆಗ್ತಾ ಇದೆ. 2-3 ವರ್ಷದಿಂದ ಈ ಒಂದು ದೇವಸ್ಥಾನಕ್ಕೆ ಹೋಗುವಾಗ ರಸ್ತೆ ಅಷ್ಟು ಸರಿಯಾಗಿ ಇದ್ದಿದ್ದಿಲ್ಲ. ಈ ಮಳೆಗಾಲದಲ್ಲಿ ಬಂದಾಗ ನಮ್ಮ ವೆಹಿಕಲ್ಗಳು ಸಿಕ್ಕಾಕಿಕೊಂಡು ಹೋಗೋದಕ್ಕೆ ಭಾಳ ತೊಂದರೆ ಆಗಿತ್ತು. ಆದರೆ ಪರಮಾತ್ಮ ಭಗವಂತ ಸ್ವಲ್ಪ ಸಮಯ ಕೊಟ್ಟು, ಸಮಯವನ್ನು ತೆಗೆದುಕೊಂಡು ಒಂದು ರೋಡನ್ನು ಕೊಟ್ಟಿದ್ದಾನೆ ಪರಮಾತ್ಮ ಭಗವಂತ. ಈಗ ತಿಮ್ಮಪ್ಪನ ಮಟ್ಟಿಗೆ ಹೋಗೋದಕ್ಕೆ ಯಾವುದೇ ರೀತಿಯ ಕಷ್ಟ ಅನಿಸಲ್ಲ, ಅಷ್ಟೊಂದು ಖುಷಿ ಆನಂದ ಸಿಗ್ತಾ ಇದೆ. ಅದೇ ತಿಮ್ಮಪ್ಪನ ಮಟ್ಟಿ. ಜೈ ಶ್ರೀರಾಮ್. ತಿಮ್ಮಪ್ಪನ ಮಟ್ಟಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್. ತಿಮ್ಮಪ್ಪನ ಮಟ್ಟಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ತುಂಬ ಸುಂದರವಾಗಿದೆ. ಪರಿಸರ ತುಂಬ ಚೆನ್ನಾಗಿದೆ. ತುಂಗಭದ್ರಾ ನದಿಯ ಸುತ್ತಮುತ್ತ ನಿರ್ಮಾಣ ಆಗಿದೆ. ಓಂ ಜೈ ಶ್ರೀರಾಮ್. ಎಲ್ಲರಿಗೂ ನಮಸ್ಕಾರ. ತಿಮ್ಮಪ್ಪನ ಮಟ್ಟಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಂದು ವಿಶೇಷವಾದ ಒಂದು ಪೂಜೆ ಸೇವೆಗಳು ಹಾಗೂ ಗಂಗಾ ಆರತಿ ಇದೆ ಈ ಒಂದು ಸ್ಥಳದಲ್ಲಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ತುಂಗಭದ್ರಾ ನದಿಯ ಸುತ್ತಲೂ ನೀರು ತುಂಬಿದೆ. ತುಂಗಭದ್ರಾ ನದಿ ತೀರದ ಅಂಚಿನಲ್ಲಿರುವಂಥ ಒಂದು ದೇವಸ್ಥಾನ ತಿಮ್ಮಪ್ಪನ ಮಟ್ಟಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಇಲ್ಲಿ ನಿರಂತರವಾಗಿ ಅಖಂಡ ರಾಮಾಯಣ ಪಠಣೆಯನ್ನು ಕೂಡ ಮಾಡಿದರು. ಅಲ್ಲಿ ವಿಶೇಷವಾದ ಕಾರ್ಯಕ್ರಮಗಳು, ಅಲಂಕಾರಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀ ಆಂಜನೇಯ ಪ್ರಸನ್ನ ಆಂಜನೇಯ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.